4 ಪೀಸ್ಗೆ 80 ರುಪೀಸ್ ಅಂತೆ. ಇದು ಬಂದು ಜಸ್ಟ್ ನಿಮಗೆ 81 ರುಪೀಸು 4 ಪೀಸ್ಗೆ. 3 ಪೀಸ್ಗೆ ಬಂದು ನಿಮಗೆ 125 ರುಪೀಸ್ ಆಗುತ್ತೆ. 5 ಪೀಸಸ್ಗೆ 149 ರುಪೀಸ್. ಎಳ್ಳು ಬೆಲ್ಲ ಬೀರೋದಕ್ಕೆ ಸೂಪರ್ ಆಗಿದೆ. ಇದು ಫುಲ್ ಸೆಟ್ 550ನಾ? 12 ಪೀಸ್ಗೆ 138 ರುಪೀಸ್ ಅಂತೆ. 6 ಪೀಸ್ಗೆ 90 ರುಪೀಸ್. 119, 119 ರೂಪಾಯಿ. 12 ಪೀಸ್ ಬರುತ್ತೆ ಇದು ಕೂಡ. 12 ಪೀಸ್ಗೆ 138 ರುಪೀಸ್, 109 ರೂಪಾಯಿ ಆಗುತ್ತೆ ಅಷ್ಟೇ 12 ಪೀಸ್ಗೆ. ಇದು ನೋಡಿ 66 ರೂಪಾಯಿ, 789. ಇದ್ರಲ್ಲಿ ಸ್ಮಾಲ್ ಸೈಜು ಅವೈಲೇಬಲ್ ಇದೆ, 179 ರುಪೀಸ್. ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಅವೈಲೇಬಲ್ ಇದೆ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಮಲ್ಲೇಶ್ವರಮಲ್ಲಿ ಲೊಕೇಟ್ ಆಗಿರುವಂತಹ ಪ್ರಭಾಕರ್ ಗಿಫ್ಟ್ ಪ್ಯಾಲೇಸ್ ಅವ್ರದ್ದು ಹೋಲ್ಸೇಲ್ ಎಳ್ಳು ಬೆಲ್ಲ ಬೀರುವಂತಹ ಡಬ್ಬಿಗಳನ್ನ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಎಳ್ಳು ಬೆಲ್ಲ ಬೀರೋದಕ್ಕೆ ಈ ಥರ ಡಬ್ಬಿಗಳು, ಟ್ರೇಸ್ಗಳೆಲ್ಲ ನಿಮಗೆ ಸ್ಟಾರ್ಟಿಂಗ್ ಫ್ರಮ್ 10 ರುಪೀಸು, 12 ರುಪೀಸು ಆ ರೇಂಜಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಲೋ ರೇಂಜಿಂದ ಅವೈಲೇಬಲ್ ಇರುತ್ತೆ. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ ನೋಡ್ಕೊಂಬರೋಣ. ನಮಸ್ತೆ, ಶಾಪ್ ಡೀಟೇಲ್ಸ್ ಹೇಳಿ ಮ್ಯಾಮ್.
ನಮಸ್ತೆ. ಇದು Prabhakara gift palace, Malleshwaram ಅಲ್ಲಿರೋದು.
Prabhakar gift palace Locate ಆಗಿರೋದು ಮಲ್ಲೇಶ್ವರಮಲ್ಲಿ.
ಮಲ್ಲೇಶ್ವರಂ.
ಓಕೆ, ಸಂಕ್ರಾಂತಿ ಹಬ್ಬಕ್ಕೆ ಏನು ವೆರೈಟೀಸ್ ಬಂದಿದೆ ಮ್ಯಾಮ್?
ನೋಡಿ, ಇದೆಲ್ಲ ಹೊಸ ವೆರೈಟೀಸ್ ಬಂದಿರೋದು.
ಓಕೆ, ಇದೆಲ್ಲ ಎಳ್ಳು ಬೆಲ್ಲ ಬೀರೋದಕ್ಕೆ ಬಂದಿರುವಂತಹ ಡಬ್ಬಿಗಳಲ್ವಾ?
ಇದೆಲ್ಲ ಹಾಂ, ಇದೆ.
ತುಂಬ ಚೆನ್ನಾಗಿದೆ. ಇದು ಸಿಲ್ವರ್ ಕಲರ್ ಇದೆ ನೋಡಿ. ಎಷ್ಟು ಮೇಡಮ್ ಇದು?
ಇದೆಲ್ಲ ನಿಮಗೆ 30 ರುಪೀಸ್.
30 ರುಪೀಸಿಂದ. ಸೈಜ್ ಇದೆಯಾ ಇದರಲ್ಲಿ?
ಸೈಜಸ್ ಇದೆ.
ಸೈಜಸ್ ಇದೆ. ಓಕೆ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ.
ದೊಡ್ಡದು ಇದೆ, ಚಿಕ್ಕದು ಇದೆ.
ಓಕೆ, ಚೆನ್ನಾಗಿದೆ.
ಇದರಲ್ಲಿ ಗೋಲ್ಡ್ ಕಲರ್ದು ಬರುತ್ತೆ.
Gold colour.
ಇದೆಲ್ಲ 65 rupees ಆಗುತ್ತೆ.
Okay, 65 rupees. Okay ma'am. ಅದಲ್ಲೇ ಸ್ವಲ್ಪ ಸ್ಮಾಲ್ ಸೈಜು ಅವೈಲೇಬಲ್ ಇದೆ ನೋಡಿ ಇಲ್ಲೆಲ್ಲ.
Small size. ಮತ್ತು ಇದರಲ್ಲಿ ಇದು ನೋಡಿ, ಇದು ಇನ್ನೊಂದು ಥರ ಡಿಸೈನು.
ಸ್ಮಾಲ್ ಸೈಜು ಮೆಟಲಲ್ಲಿ ಬರುತ್ತೆ, ಮೋತಿ ವರ್ಕ್ ಮಾಡಿದ್ದಾರೆ.
ಹಾಂ, ಇದೆಲ್ಲ 75, 85 ಅಷ್ಟಾಗುತ್ತೆ.
ಇದೆಲ್ಲ ಎಷ್ಟಾಗುತ್ತೆ ಸ್ಟಾರ್ಟಿಂಗ್ ರೇಂಜು? 75 rupees, 85. Okay okay, ತುಂಬ ಚೆನ್ನಾಗಿದೆ. ಎಲ್ಲ ತುಂಬ ವೆರೈಟೀಸ್ ಇದೆ. ಇದೆಲ್ಲ ನಿಮಗೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಬೀರೋದಕ್ಕೆ ಬಂದಿರುವಂತಹ ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಕಲಂಕಾರಿ ಡಿಸೈನು. ಇದೇನು ಮೇಡಮ್ ಇದು?
ಇದು ಅರ್ಶಿನ ಕುಂಕುಮ ಹಾಕಿ ಕೊಡೋದು.
ಓಕೆ ಓಕೆ, ಅರ್ಶಿನ ಕುಂಕುಮ ಹಾಕಿ ಕೊಡೋದಕ್ಕೆ. ಓಕೆ, ಚೆನ್ನಾಗಿದೆ. ನೆಕ್ಸ್ಟ್ ವೆರೈಟಿ ಮ್ಯಾಮ್.
ಇದೆಲ್ಲ ನೋಡಿ, ಇದೆಲ್ಲ ಬಾಗ್ನಕ್ಕೆ ಕೊಡೋದಕ್ಕೆ,
ಇದೆಲ್ಲ ಸೇಮು ಬಾಗ್ನಕ್ಕೆ. ಓಕೆ, ಬೇಕಂದರೆ ಇದ್ರ ಜೊತೆಗೆ ಎಳ್ಳು ಬೆಲ್ಲನೂ ಇಟ್ಟು ಕೊಡ್ಬೋದಲ್ಲ, ಕಬ್ಬು ಎಲ್ಲ ಒಟ್ಟಿಗೆ ಈ ಥರ ಟ್ರೇಗಳಲ್ಲಿ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ.
ಇದು ಹಾಂ, ಕೊಡ್ಬೋದು ಎಲ್ಲ.
ಸ್ಟಾರ್ಟಿಂಗ್ ರೇಂಜ್ ಏನಿದೆ ಮ್ಯಾಮ್ ಈ ಥರ ಟ್ರೇಸ್ಗಳೆಲ್ಲ?
ಈ ಥರ ಟ್ರೇಸಲ್ಲಿ ಇದು ಬಂದು 12 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಜಸ್ಟ್ 12 ರುಪೀಸ್ ಇದು.
12 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಜಸ್ಟ್ 12 ರುಪೀಸ್ ಅಷ್ಟೇ. ಲೀಫ್ ಡಿಸೈನ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಒಂಥರ ಮ್ಯಾಂಗೋ ಡಿಸೈನು. ಇದೆಲ್ಲ
ಅದೆಲ್ಲ 22.
22 ರುಪೀಸ್. ಓಕೆ, ಸೊ ನಿಮಗೆ ಡಿಸೈನ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸೊ ಕೊರಿಯರ್ ಏನಾದರೂ ಇದೆಯಾ ಮ್ಯಾಮ್ ಇದೆಲ್ಲ ಈ ಥರದ್ದೆಲ್ಲ?
ಹಾಂ, ಕೊರಿಯರ್ ಮಾಡ್ತೀವಿ. But
courier ಮಾಡ್ತೀರಾ, ಬಟ್ ಎಷ್ಟು ಬಿಲ್ ಮಾಡಬೇಕಾಗತ್ತೆ ಕೊರಿಯರ್ಗಾದರೆ?
30 piece minimum purchase, 30 pieces minimum purchase.
30 piece minimum. 30 piece ಅಂದರೆ ಇವಾಗ ಒಂದು 2000 ರುಪೀಸು ಆ ಥರ ಎಷ್ಟು?
ಆ ಥರ ಏನಿಲ್ಲ, 30 ಪೀಸಸ್ ಅಷ್ಟೇ.
ಏನಿಲ್ಲ, 30 ಪೀಸ್ ಅಷ್ಟೇ. ಓಕೆ ಓಕೆ, 30 ಪೀಸು ನೀವು ಬೈ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ. ಇದೆಷ್ಟಾಗುತ್ತೆ ಮ್ಯಾಮ್?
ಇದೆಲ್ಲ ಬಂದು 49 ರುಪೀಸ್ ಆಗುತ್ತೆ.
49 ರುಪೀಸು, 49 ರೂಪಾಯಿ ಆಗುತ್ತೆ. ಚೆನ್ನಾಗಿದೆ ಡಿಸೈನ್ಸ್ ನೋಡಿ. ಆ್ಯಂಡ್ ಇದೆಲ್ಲ ಬೇರೆ ಬೇರೆ ವೆರೈಟೀಸಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ಮಾಲ್ ಸೈಜಿಂದ ನಿಮಗೆ ಅಪ್ ಟು ಬಿಗ್ ಸೈಜ್ವರೆಗೂ ಈ ಥರ ಟ್ರೇಸ್ಗಳು ಎಳ್ಳು ಬೆಲ್ಲ ಬೀರೋದಕ್ಕೆ ಹೊಸ ಕಲೆಕ್ಷನ್ಸು ಬಂದಿದೆ. ಇದೆಲ್ಲ ಮೋತಿ ವರ್ಕಲ್ಲಿ ಮಾಡಿರೋಂಥ ಕಲೆಕ್ಷನ್ಸು.
ಇನ್ನು ದೊಡ್ಡದು ಬೇಕಂದರೆ ಆ ಕಡೆ ಇದೆ.
ಇದೆಲ್ಲ ಸ್ವಲ್ಪ ದೊಡ್ಡ ಟ್ರೇಸ್ಗಳು, ತುಂಬ ದೊಡ್ಡದು ಬರುತ್ತೆ ನೋಡಿ. ಅದೆಲ್ಲ ಲಾಸ್ಟ್ ರೇಂಜ್ ಏನಿದೆ ಮ್ಯಾಮ್?
ಅದೆಲ್ಲ 160 9, 229 ಆ ಥರ ಇದೆ.
160, 16, 170 rupees. Okay okay okay.
ಇದು ನೋಡಿ, ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರೋ ಡಿಸೈನ್ಸ್ ಇದು.
ಮೀನಾಕಾರಿ ವರ್ಕಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ. ಓಕೆ, ಮೀನಾಕಾರಿ ವರ್ಕಲ್ಲಿ ಮಾಡಿರುವಂಥ ಟ್ರೇಸ್ಗಳು. ಇದು ಸ್ವಲ್ಪ ಹೈ ರೇಂಜ್ ಇರುತ್ತಲ್ಲ, 789 rupees, 789.
ಹೈ ರೇಂಜ್ ಇರುತ್ತೆ,
ಇದರಲ್ಲಿ ಸ್ಮಾಲ್ ಸೈಜು ಅವೈಲೇಬಲ್ ಇದೆ. ಸ್ಮಾಲ್ ಸೈಜು ಈ ಥರ ಇದೆ ನೋಡಿ, ಸ್ಟೆಪ್ ಬೈ ಸ್ಟೆಪ್ಪು ಸಿಗ್ತಾ ಹೋಗುತ್ತೆ.
ಸ್ಮಾಲ್ ಸೈಜ್.
ಸ್ಮಾಲ್ ಸೈಜ್ ಬಂದು ನಿಮಗೆ ಜಸ್ಟ್ 179, 79, 179 rupees.
ಹಾಂ, 117.
So ಈ ಸ್ಮಾಲ್ ಸೈಜ್ ಏನಿದೆ 179. So size wise prices increase ಆಗ್ತಾ ಹೋಗುತ್ತೆ. ಬೇರೆ ಬೇರೆ ಡಿಸೈನ್ಸಲ್ಲಿ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ ಮಿನಿಮಮ್ 30 ಪೀಸ್ ಬೈ ಮಾಡಿದ್ರು ಕೊರಿಯರ್ ಮಾಡ್ತಾರೆ. ಸಿಂಗಲ್ ಪೀಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಚೆನ್ನಾಗಿದೆ ಕಲೆಕ್ಷನ್ಸು.
ಇದು ನೋಡಿ, ಇದು ಸ್ಮಾಲೆಸ್ಟ್ ಸೈಜು.
ಓಕೆ, ಇದು ಎಳ್ಳು ಬೆಲ್ಲ ಬೀರೋದಕ್ಕೆ ಸ್ಮಾಲ್ ಸೈಜ್ ಬಂದಿದೆ. ಟಪ್ಪರ್ ವೇರಾ ಏನು ವೆರೈಟಿ ಮ್ಯಾಮ್ ಇದು? ಫೈಬರಾ?
ಇಲ್ಲ, ಇದು ಫೈಬರ್.
ಫೈಬರ್ ಬರುತ್ತಾ?
ಫೈಬರ್ 4 ಪೀಸ್ಗೆ ಇದು ಬಂದು
4 ಪೀಸ್ಗೆ ಎಷ್ಟು? 4 ಪೀಸ್ಗೆ 80 ರುಪೀಸ್ ಅಂತೆ. ಸೊ ಇದರಲ್ಲಿ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ತುಂಬಾನೇ designs, square shape, round shape ಎಲ್ಲ ಥರ ವೆರೈಟೀಸ್ ಅವೈಲೇಬಲ್ ಇದೆ. ಇದು ಬಂದು ಜಸ್ಟ್ ನಿಮಗೆ 81 ರುಪೀಸು 4 ಪೀಸ್ಗೆ. ಚೆನ್ನಾಗಿದೆ, ಕ್ವಾಲಿಟಿ ವೈಸು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದು ನೋಡಿ, ಇದು ಸ್ಕ್ವೇರ್ ಶೇಪು ಸ್ವಲ್ಪ ಲಾಂಗ್ ಬರುತ್ತೆ. ಇದು ಅಷ್ಟೇ 3 ಪೀಸು. 3 ಪೀಸ್ಗೆ ಬಂದು ನಿಮಗೆ 125 ರುಪೀಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಮ್ಯಾಮ್, ಇದೆಲ್ಲ ಬೇರೆ ಬೇರೆ ಅಲ್ಲ, ಮೆಟಲಲ್ಲಿ ಹಾರ್ಟ್ ಶೇಪು, ಮೆಟಲಲ್ಲಿ ಹಾರ್ಟ್ ಶೇಪು.
ಎಲ್ಲಿದೆ ನೋಡಿ, ಇದು ಡಿಸೈನರ್ ಮೆಟಲ್ ಥರ ಡಿಸೈನ್.
ಎಷ್ಟು ಮ್ಯಾಮ್ ಇದು?
ಇದು 149, 5 ಪೀಸಸ್ಗೆ.
5 ಪೀಸಸ್ಗೆ 149 ರುಪೀಸಾ?
ಹೌದು.
ಓಕೆ, ಸೂಪರು, ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ ಪ್ರಭಾಕರ್ ಗಿಫ್ಟ್ ಪ್ಯಾಲೇಸ್ಗೆ ವಿಸಿಟ್ ಮಾಡಿ. ಶಾಪ್ ಲೊಕೇಟ್ ಆಗಿರೋದು ಮಲ್ಲೇಶ್ವರಂ ಸಂಪಿಗೆ ರೋಡಲ್ಲಿ, ನಿಯರು ನಿಮಗೆ ಸೆಂಟ್ರಲ್ ಲೈಬ್ರರಿ ಯಾರು ಕೇಳಿದ್ರು ಹೇಳ್ತಾರೆ, ಅದರ ಪಕ್ಕದಲ್ಲೇ ಲೊಕೇಟ್ ಆಗಿರುತ್ತೆ.
ಇದು ನೋಡಿ, ಇದೊಂಥರ ಡಿಸೈನ್.
ಓಕೆ, ಇದು ಫುಲ್ ಸೆಟ್ಟು 550ನಾ?
550.
550 ರುಪೀಸು. ಸೊ ಎಷ್ಟು ಬರುತ್ತೆ? 12 ಪೀಸ್ ಬರುತ್ತೆ. ಒಂದು ಡಜನ್ಗೆ 550 ರುಪೀಸು. ತುಂಬ ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ ನೋಡಿ ಬುಕ್ ಮಾಡ್ಕೊಳ್ಳಿ. ಮಿನಿಮಮ್ 30 ಪೀಸ್ ಬೈ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಇದೆಲ್ಲ ಬೇರೆ ಬೇರೆ ವೆರೈಟೀಸು. ಇದೆಲ್ಲ ಮ್ಯಾಮ್
ಅದು ಅಷ್ಟೇ, 130, 12 ಪೀಸ್ಗೆ
138 ಇದು. 12 ಪೀಸ್ಗೆ 138 ರುಪೀಸ್ ಅಂತೆ ನೋಡಿ. ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ. ಇದೆಲ್ಲ ತುಂಬ ಬೇರೆ ಬೇರೆ ಪ್ಯಾಟರ್ನ್ಸಲ್ಲಿ. ಇದು 90 ರುಪೀಸಾ?
90 ರುಪೀಸ್, ಬರೀ 90 ರುಪೀಸ್.
6 ಪೀಸ್ಗೆ, 6 ಪೀಸ್ಗೆ 90 ರುಪೀಸು. ಓಕೆ, ಚೆನ್ನಾಗಿದೆ ಕಲೆಕ್ಷನ್ಸ್. ಇದು ಬಂದು 190ನಾ?
119.
119, 119 ರೂಪಾಯಿ. 12 ಪೀಸ್ ಬರುತ್ತೆ ಇದು ಕೂಡ. ಸೊ ಕ್ವಾಲಿಟಿ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ, ಹಾಗೆಯೇ ಸೈಜ್ ವೈಸ್ ಕೂಡ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಹೌದು.
ನಿಮ್ಗೆ ಯಾವುದೇ ಇಷ್ಟ ಆದ್ರೂ ಸ್ಕ್ರೀನ್ ಮೇಲಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. ಶಾಪ್ ವಿಸಿಟ್ ಮಾಡೋರು ಶಾಪ್ಗೂ ವಿಸಿಟ್ ಮಾಡ್ಬೋದು. ಶಾಪ್ನ ಕಂಪ್ಲೀಟ್ ಡೀಟೇಲ್ಸ್ನ ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಏನಾದರೂ ಅಡ್ರೆಸ್ಸಲ್ಲಿ ಕನ್ಫ್ಯೂಷನ್ ಇದ್ದರೆ ಸ್ಕ್ರೀನ್ ಮೇಲಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಇದೆಷ್ಟು?
ಇದು ಬಂದು 138, 12 ಪೀಸಸ್
138, 12 ಪೀಸ್ ಬರುತ್ತಲ್ಲ? ಓಕೆ, 12 ಪೀಸ್ಗೆ 138 ರುಪೀಸು. ಚೆನ್ನಾಗಿದೆ ಮ್ಯಾಮ್. ಇದು ರೌಂಡ್ ಶೇಪ್ ಬರುತ್ತೆ.
ರೌಂಡ್.
ಇದು 109 ರುಪೀಸು 12 ಪೀಸ್ಗೆ.
ತುಂಬ ವೆರೈಟೀಸ್ ಇದೆ.
ಹೌದು, 109 ರೂಪಾಯಿ ಆಗುತ್ತೆ ಅಷ್ಟೇ 12 ಪೀಸ್ಗೆ.
ಇದು ನೋಡಿ, ಮೈಕ್ರೋ ಓವೆನಲ್ಲಿ ಇಡ್ಬೋದು.
ಓ ಓಕೆ, ಮೈಕ್ರೋ ಓವನಲ್ಲಿ ಕೂಡ ಇಡ್ಬೋದಂತೆ. 3 ಪೀಸ್ಗೆ ಎಷ್ಟು ಮ್ಯಾಮ್ ಇದು? 73 ರುಪೀಸಾ?
66 ರುಪೀಸಾ ಜಸ್ಟ್? ಓಕೆ, ಇದು ನೋಡಿ, 66 ರೂಪಾಯಿ ಅಷ್ಟೇ ಮೂರು ಪೀಸ್ಗೆ. ಚೆನ್ನಾಗಿದೆ ಕ್ವಾಲಿಟಿ. ಮೇಲೆಲ್ಲ ನಿಮಗೆ ಪ್ರಿಂಟ್ ಇದೆ, ಡಿಸೈನು ಚೆನ್ನಾಗಿದೆ. ಎಷ್ಟು ಇದು ಸಿಕ್ಸ್ ಪೀಸ್ಗೆ?
78.
78. ಸಿಕ್ಸ್ ಪೀಸ್ಗೆ 78 ರುಪೀಸು. ಕ್ವಾಲಿಟಿ ಚೆನ್ನಾಗಿದೆ, ಗಟ್ಟಿ ಇದೆ. ಕಲರ್ ಸಿಗ್ತಾ ಹೋಗುತ್ತಲ್ಲ, ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ. ದೊಡ್ಡದು ಇದೆ ನೋಡಿ, ಜಸ್ಟ್ 78 ರುಪೀಸು, 78 ರೂಪಾಯಿ ಆರು ಪೀಸ್ಗೆ. ಓಕೆ ಮ್ಯಾಮ್, ಇದು ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ. 89 ರುಪೀಸಾ ಟೂ ಪೀಸ್ಗೆ?
ಎರಡು ಪೀಸ್ಗೆ, ಟೂ ಪೀಸ್ಗೆ 89.
ಓಕೆ, ಟೂ ಪೀಸ್ಗೆ 89 ರುಪೀಸು. ವಿತ್ ಹ್ಯಾಂಡಲ್ ಬರುತ್ತೆ ನೋಡಿ ಮೇಲೆ ನಿಮಗೆ. ಆ್ಯಂಡ್ ಇದು
ತ್ರೀ ಪೀಸ್ಗೆ 119.
ತ್ರೀ ಪೀಸ್ಗೆ 119 ರೂಪಾಯಿ. ಚೆನ್ನಾಗಿದೆ ನೋಡಿ, ಮೂರು ಪೀಸ್ಗೆ 119.
ಇದು ನೋಡಿ, ಜಾರ್ ಥರ ಬರುತ್ತೆ.
ಓಕೆ.
ಇದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಎಷ್ಟಿದು?
129.
129 ರೂಪಾಯಿ ಫೋರ್ ಪೀಸ್ಗೆ. ಓಕೆ ಮ್ಯಾಮ್, ಸೊ ಇದೆಲ್ಲ ಸ್ಮಾಲ್ ಸೈಜು ಸಿಗುತ್ತಲ್ವಾ?
ಎಲ್ಲ ಸೈಜಸ್ಸು.
ಸಿಗುತ್ತೆ. ಓಕೆ, ಬಲ್ಕ್ ಕ್ವಾಂಟಿಟಿ ಕೂಡ ಅವೈಲೇಬಲ್ ಇದೆ.
ಬಲ್ಕು ಇದೆ.
ಓಕೆ, ರೀಟೇಲು ಹೋಲ್ಸೇಲು ಎರಡು ಫೆಸಿಲಿಟಿ ಅವೈಲೇಬಲ್ ಇದೆ.
ಎರಡೂ ಇದೆ, ಎರಡೂ ಇದೆ.
ಚೆನ್ನಾಗಿದೆ. ಇದು ಸ್ಮಾಲ್ ಸೈಜ್ ಎಷ್ಟಿದು? ಫುಲ್ 1 12 ಪೀಸ್ಗೆ?
59 rupees each.
Each ಒಂದು ಪೀಸ್ಗೆ 59 ರುಪೀಸ್. ಓಕೆ, ಚೆನ್ನಾಗಿದೆ. ಅದರಲ್ಲೇ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಪ್ಲೈನ್ ಬೇಕಾ, ಡಿಸೈನ್ ಬೇಕಾ ಆ್ಯಂಡ್ ಬೇರೆ ಶೇಪ್ಸಲ್ಲಿ ಬೇಕಾ, ಅದು ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ. ಸೊ ಇದು ಸ್ವಲ್ಪ ದೊಡ್ಡ ಸೈಜ್, ರೌಂಡ್ ಶೇಪ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ ಇದು. ಇದೆಲ್ಲ ಸೇಮ್ ಅಲ್ಲ, ಎಳ್ಳು ಬೆಲ್ಲ ಬೀರೋದಕ್ಕೂ ಅಥವಾ multipurpose use ಮಾಡ್ಕೋಬೋದು.
Same,
ಚೆನ್ನಾಗಿದೆ. ಇದೇನು ರೇಂಜ್ ಆಗುತ್ತೆ ಫೋರ್ ಪೀಸ್ಗೆ?
ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇದು ಫೋರ್ ಪೀಸ್ಗೆ 109.
109, 109 ರೂಪಾಯಿ. ಓಕೆ, ತುಂಬ ವೆರೈಟೀಸ್ ಇದೆ ಎಳ್ಳು ಬೆಲ್ಲ ಬೀರೋದಕ್ಕೆ. ಯಾರಿಗಾದ್ರೂ ಬೇಕು ಅಂದರೆ ಪ್ರಭಾಕರ್ ಗಿಫ್ಟ್ ಹೌಸ್ಗೆ ವಿಸಿಟ್ ಮಾಡಿ. ಕಂಪ್ಲೀಟ್ ನಿಮಗೆ ಎಲ್ಲ ಥರ ವೆರೈಟೀಸು, ಅಂದರೆ ಕಿಚನ್ ಎಸೆನ್ಷಿಯಲ್ಸು ಕಂಪ್ಲೀಟಾಗಿ ಸಿಗ್ತಾ ಹೋಗುತ್ತೆ. ಹೌಸ್ ಹೋಲ್ಡ್ ಐಟಮ್ಸು ಏನು ಬೇಕಿದ್ರು ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಬಟ್ ನಾನು ಇವಾಗ ತೋರಿಸ್ತಿರೋದು ಜಸ್ಟು ಇವಾಗ ನಾಡದ್ದೇ ಹಬ್ಬ ಇರೋದ್ರಿಂದ ಎಳ್ಳು ಬೆಲ್ಲ ಬೀರೋದಕ್ಕೆ ನಿಮಗೆ ಈ ಥರ ರೀಸನಬಲ್ ಪ್ರೈಸಸಲ್ಲಿ ಎಳ್ಳು ಬೆಲ್ಲ ಬೀರೋದಕ್ಕೆ ಡಬ್ಬಿಗಳು ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಯಾರಿಗಾದ್ರೂ ಬೇಕು ಅಂತ ಹುಡುಕ್ತಿದ್ರೆ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ ಫ್ರೆಂಡ್ಸ್. ಕಂಪ್ಲೀಟ್ ರೀಸನಬಲ್ ಪ್ರೈಸಸ್ ಇರುತ್ತೆ. ಬಲ್ಕ್ ಕ್ವಾಂಟಿಟಿ ಬೇಕಂದ್ರೂ ಅವೈಲೇಬಲ್ ಇರುತ್ತೆ. ಕೊರಿಯರ್ಗೆ ಮಿನಿಮಮ್ 30 ಪೀಸ್ ಬಿಲ್ ಮಾಡಿದ್ರು ಕೊರಿಯರ್ ಮಾಡ್ತಾರೆ. ಪೂಜಾ ಪೀಠಗಳೆಲ್ಲ ಸ್ಟಾರ್ಟಿಂಗ್ ರೇಂಜ್ ಏನಿದೆ ma'am? Small size 69 just.
69, 69 rupees.
Okay, just 69 rupees ಪೂಜಾ ಪೀಠಗಳು. ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಇಲ್ಲಿ ತುಂಬಾ ವೆರೈಟೀಸ್ ಇಟ್ಬಿಟ್ಟಿರ್ತಾರೆ. ಸೀಸನ್ ವೈಸ್ ಏನು ಸಿಗಬೇಕು ಎಲ್ಲ ಥರ ಅವೈಲೇಬಲ್ ಇರುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಸೈಜ್ ವೈಸು ಆ್ಯಂಡ್ ಶೇಪು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಮೆಟಲಲ್ಲಿ ಅಥವಾ ಪ್ಲಾಸ್ಟಿಕಲ್ಲಿ ಬೇಕು ಅಂದ್ರೂ ಅವೈಲೇಬಲ್ ಇದೆ. ಇದೆಲ್ಲ ನೋಡಿ, lotus design, decoration purpose use ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ.